ನಮಸ್ಕಾರ ಸ್ನೇಹಿತರೆ, PM ಕಿಸಾನ್ ಇಪ್ಪತ್ತೊಂದನೇ ಕಂತು ಎರಡು ಸಾವಿರ ಇಂದು ಕೂಡ ಈ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಎಲ್ಲ ರೈತರಿಗೆ ಇಂದು ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಒಂದು PM ಕಿಸಾನ್ ಯೋಜನೆಯ ದುಡ್ಡು ಜಮಾ ಆಗ್ತಾ ಇದ್ದು, ಸೊ ನಿನ್ನೆನೇ ಬಿಡುಗಡೆ ಆಗಿದೆ. ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಫಲಾನುಭವಿಗಳಿಗೆ ಆಲ್ರೆಡಿ ದುಡ್ಡು ಜಮಾ ಆಗಿರ್ತಕ್ಕಂಥದ್ದು. ಸೊ ಹಾಗಾಗಿ ಸ್ನೇಹಿತರೆ, ಇಂದು ಯಾವ ಯಾವ ಜಿಲ್ಲೆಗಳಲ್ಲಿ ಬರ್ತಾ ಇದೆ, ಎಷ್ಟು ಜನರಿಗೆ ಪೆಂಡಿಂಗ್ ಉಳಿದಿದೆ, ಹಾಗಾದರೆ ಕೇಂದ್ರ ಸರ್ಕಾರ ಎಂತಹ ಒಂದು ಫಲಾನುಭವಿಗಳಿಗೆ ದುಡ್ಡನ್ನು ಜಮಾ ಮಾಡುತ್ತೆ, ಸೊ ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಮಾಹಿತಿಯನ್ನು ತಿಳಿಸಿಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಿ ಸ್ನೇಹಿತರೆ. ಇದರ ಜೊತೆಗೇನೆ ಬೆಳೆ ಹಾನಿ ಪರಿಹಾರದ ಬಗ್ಗೆನೂ ಕೂಡ ಮಾಹಿತಿ ಒದಗಿಸಿಕೊಡ್ತಾ ಇದ್ದೀನಿ. ಯಾಕಂದರೆ ಬೆಳೆ ಹಾನಿ ಪರಿಹಾರ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ರೈತರಿಗೆ ರಾಜ್ಯ ಸರ್ಕಾರವೇ ಕೊಡಬೇಕಾಗಿದೆ. ಕೇಂದ್ರ ಸರ್ಕಾರ ಕೊಟ್ಟು ಮುಗಿಸಿ ಆಗಿದೆ. ಇನ್ನು ರಾಜ್ಯ ಸರ್ಕಾರದಿಂದ ಏನು ಪರಿಹಾರ ಸಿಗತ್ತೆ, ಆ ಪಟ್ಟಿ ಏನು, ಆ ಒಂದು ಎಷ್ಟು ಹೆಕ್ಟರಷ್ಟು ಭೂಮಿ ನಾಶ ಆಗಿದೆ, ಅದಕ್ಕೆ ಎಷ್ಟು ದುಡ್ಡನ್ನು ಮೀಸಲಿಡ್ತಾ ಇದ್ದಾರೆ, ಪ್ರತಿಯೊಂದು ಡೀಟೇಲ್ಸನ್ನು ನೀವು ಕೂಡ ತಿಳ್ಕೊಳ್ಬೇಕು. ಯಾಕಂದ್ರೆ ರೈತರಿದ್ದೀರ ಅಂದ ಬಳಿಕ ನಿಮಗೂ ಕೂಡ ಇಂತಹ ಮಾಹಿತಿ ಗೊತ್ತಿರಬೇಕು. ಸೊ ನಿನ್ನೆ ಕೂಡ ಜಮಾ ಆಗಿದೆ PM ಕಿಸಾನ್ ದುಡ್ಡು, ಇಂದು ಕೂಡ ಜಮಾ ಆಗ್ತಾ ಇದೆ. ಇದ್ರ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಈ ಕೆಲಸ ಮಾಡಿದರೆ ಮಾತ್ರ ಕೂಡ ನಿಮ್ಮ ಖಾತೆಗಳಿಗೆ ದುಡ್ಡು ಬರಲಿದೆ. ಆ ಕೆಲಸ ಏನು, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳ್ತಾ ಹೋಗೋಣ. ನೀವು ಒಟ್ಟಾರೆಯಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಸಬ್ಸ್ಕ್ರೈಬ್ ಮಾಡಬೇಕಂದ್ರೆ ವಿಚಾರ ಮಾಡಿ, ಇಂಪಾರ್ಟೆಂಟ್ ಅನಿಸಿದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋಗಳನ್ನು ನಾವು ಇಂಪಾರ್ಟೆಂಟ್ ಮಾಹಿತಿಗಳನ್ನು ತರ್ತಾ ಇರ್ತೇವೆ, ಅದಕ್ಕೆ ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಸ್ನೇಹಿತರೆ, PM ಕಿಸಾನ್ ಯೋಜನೆಯಲ್ಲಿ ಒಟ್ಟಾರೆಯಾಗಿ ಇಪ್ಪತ್ತೊಂದನೇ ಕಂತಿನ ಹಣ ಎರಡು ಸಾವಿರ ಆದರೂ ಬಿಡುಗಡೆ ಆಗ್ತಾ ಇದೆ. ಹೌದು, ಎರಡು ಸಾವಿರ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇರುವಂಥದ್ದು ನಿನ್ನೆ ಕೂಡ ಜಮಾ ಆಗಿದೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ. ಇದು ಒಂದೇ ದಿನದಲ್ಲಿ ಕ್ಲಿಯರ್ ಆಗೋದಿಲ್ಲ, ಎರಡರಿಂದ ಮೂರು ದಿನಗಳಾದರೂ ಟೈಮ್ ತಗೊಳುತ್ತೆ. ಆದರೆ ಅದಕ್ಕಿಂತ ಹೆಚ್ಚಿನ ಟೈಮ್ ಏನು ತೆಗೆದುಕೊಳ್ಳೋದಿಲ್ಲ. ಸುಮಾರು ಹತ್ತು ಕೋಟಿ ಫಲಾನುಭವಿಗಳಿದ್ದೀರಿ, ಸುಮಾರು ಇಪ್ಪತ್ತು ಸಾವಿರ ಕೋಟಿಯಷ್ಟು ಫಂಡು ರಿಲೀಸ್ ಆಗಿರುತ್ತೆ ಕೇವಲ ಒಂದು ಕಂತಿನಲ್ಲಿ. ಸೊ ಹಾಗಾಗಿ ಇಷ್ಟೊಂದು ದುಡ್ಡನ್ನು ಎರಡರಿಂದ ಮೂರು ದಿನಗಳಲ್ಲಿ ಕ್ಲಿಯರ್ ಮಾಡ್ತಾರೆ. ಸೊ ಅದರಲ್ಲಿ ಈಗ ಎರಡನೇ ದಿನ ನಿಮ್ಮ ಖಾತೆಗಳಿಗೆ ಜಮಾ ಆಗುವಂಥದ್ದು. ಅದರಲ್ಲಿ ಈಗ ಕಲಬುರಗಿ ಜಿಲ್ಲೆಗಳಿಗೆ ಮತ್ತು ಅಲ್ಲೇ ಹೆಚ್ಚಾಗಿ ರೈತರಿದ್ದಾರೆ. ಅದರ ಅದೇ ರೀತಿಯಾಗಿ ಗದಗಕ್ಕೆ, ಕೊಪ್ಪಳಕ್ಕೆ, ಹಾಸನಕ್ಕೆ, ವಿಜಯನಗರಕ್ಕೆ, ಅದೇ ರೀತಿಯಾಗಿ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಇನ್ನು ಅನೇಕ ಜಿಲ್ಲೆಗಳಲ್ಲಿ ಕೂಡ ಈ PM ಕಿಸಾನ್ ದುಡ್ಡು ಬರಬೇಕಾಗಿದೆ. ಈ ಎರಡು ಸಾವಿರ ಮಾತ್ರ ಜಮಾ ಆಗುತ್ತೆ, ಇದು ನಿಮ್ಮ ಗಮನದಲ್ಲಿರಲಿ. ಮೂರು ಸಾವಿರ ಅದು ಬಿಹಾರ ರಾಜ್ಯದಲ್ಲಿ ಮಾತ್ರ. ನಿಮಗೆ ಹೇಳಿದ್ದೀನಿ, ಇದರ ಬಗ್ಗೆ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ಅಲ್ಲಿರ್ತಕ್ಕಂತಹ ರಾಜ್ಯ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ನಾವು ಒಂದು ಸಾವಿರ PM ಕಿಸಾನ್ ಯೋಜನೆಯಲ್ಲಿ ಕೊಡ್ತೇವೆ. ಕೇಂದ್ರ ಸರ್ಕಾರದಿಂದ ಎರಡು ಸಾವಿರ, ನಮ್ಮ ಕಡೆಯಿಂದ ಒಂದು ಸಾವಿರ, ಟೋಟಲ್ ಮೂರು ಸಾವಿರ ದುಡ್ಡನ್ನು ನೀವು ಪಡ್ಕೊಳ್ತೀರಿ ನಮ್ಮ ರಾಜ್ಯದ ರೈತರು ಅಂತ ಅಲ್ಲಿ ಭರವಸೆಯನ್ನು ಕೊಟ್ಟಿದ್ರು. ಇಲ್ಲಿ ನಮ್ಮಲ್ಲಿ ಹೇಗೆ ಗ್ಯಾರಂಟಿ ಯೋಜನೆಗಳಿದಾವೋ ಹಾಗೆ ಅಲ್ಲಿ ಕೂಡ ಪಿಎಂ ಕಿಸಾನ್ ಯೋಜನೆಯಲ್ಲಿ ಒಂದು ಸಾವಿರ ಕೊಡುವಂತಹ ಗ್ಯಾರಂಟಿ ಇದೆ ಅಂತ ಅನ್ಕೊಂಡ್ಬಿಡಿ. ಸೊ ಹಾಗಾಗಿ ಈಗ ಅಲ್ಲಿ ಮೂರು ಸಾವಿರ ಜಮಾ ಆಗುತ್ತೆ. ಇನ್ನು ನಮ್ಮ ರಾಜ್ಯದಲ್ಲಿ ಎರಡು ಸಾವಿರ ಮಾತ್ರ, ಆದರೆ ಖಂಡಿತ ಜಮಾ ಆಗುತ್ತೆ. ಇಂದು ನಾಳೆ ಅಂತ ಮುಂದೂಡೋದಿಲ್ಲ ಪಿಎಂ ಕಿಸಾನ್ ಯೋಜನೆ ದುಡ್ಡನ್ನು. ಒಟ್ಟಾರೆಯಾಗಿ ಈಗ ಸುಮಾರು ಲಕ್ಷಾಂತರ ಫಲಾನುಭವಿಗಳಿಗೆ ಆಲ್ರೆಡಿ ಈಗ ದುಡ್ಡು ಜಮಾ ಆಗಿದೆ. ಹತ್ತು ಕೋಟಿ ಫಲಾನುಭವಿಗಳಿದ್ರಿ. ಹಾಗಾಗಿ ಒಂದೇ ದಿನದಲ್ಲಿ ಕ್ಲಿಯರ್ ಮಾಡ್ಲಿಕ್ಕೆ ಬರೋದಿಲ್ಲ. ಈಗ ಒಂದು ಕೋಟಿ ಫಲಾನುಭವಿಗಳಿಗೇ ಗೃಹಲಕ್ಷ್ಮಿ ದುಡ್ಡು ಒಂದೇ ದಿನದಲ್ಲಿ ಅಥವಾ ಹತ್ತು ದಿನದಲ್ಲಾದರೂ ಬರೋದಿಲ್ಲ. ಸುಮಾರು ಹತ್ತರಿಂದ ಹದಿನೈದು ದಿನ ಬೇಕಂತ ಹೇಳ್ತಾರೆ. ಇನ್ನು ಹತ್ತು ಕೋಟಿ ಫಲಾನುಭವಿಗಳಿದ್ರಿ, ಇದಕ್ಕೆಷ್ಟು ದಿನ ಹೋಗಬೇಕು ನೀವೇ ವಿಚಾರ ಮಾಡಬಹುದು. ಹಾಗಾಗಿ ಅಷ್ಟೊಂದು ದಿನ ಏನು ಟೈಮ್ ತೆಗೆದುಕೊಳ್ಳೋದಿಲ್ಲ, ಕೇವಲ ಎರಡರಿಂದ ಮೂರು ದಿನಗಳಲ್ಲಿ ಕ್ಲಿಯರ್ ಮಾಡುವಂಥದ್ದು. ಸೊ ಇದರ ಜೊತೆಗೇನೆ ಸ್ನೇಹಿತರೆ, ಈ ಬೆಳೆ ಹಾನಿ ಪರಿಹಾರ ಕೂಡ ಕೊಡಬೇಕಾಗಿತ್ತು. ಅದರ ಬಗ್ಗೆ ನಾನು ಮಾಹಿತಿಯನ್ನು ತಿಳಿಸ್ತೀನಿ. ಈ ಪಿಎಂ ಕಿಸಾನ್ ಯೋಜನೆ ದುಡ್ಡನ್ನು ಪಡ್ಕೊಳ್ಳಿಕ್ಕೆ ನೀವು ಏನು ಮಾಡಬೇಕು ಅಂತ ನಾನು ಹೇಳೋದಾದರೆ, ನಿಮ್ಮ ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಬೇಕು. ಇದನ್ನಂತೂ ಈಗ ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ, ಹಾಗಾಗಿ ಇದನ್ನು ರಿಪೀಟ್ ಮಾಡೋದು ಬೇಡ ಅಂತ ಅನಿಸ್ತಾ ಇದೆ. ಆದರೂ ಒಂದು ಸ್ವಲ್ಪ ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ತೀನಿ. ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ಬರೇ ಈ ಒಂದು ಪಿಎಂ ಕಿಸಾನ್ ದುಡ್ಡು ಸಲುವಾಗಿ ನಾನು ಹೇಳ್ತಾ ಇಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳ ಸಲುವಾಗಿ, ಅದೇ ರೀತಿಯಾಗಿ ಬರ ಪರಿಹಾರ, ಬೆಳೆ ಹಾನಿ ಪರಿಹಾರ, ಫಸಲ್ ಬಿಮಾ ಯೋಜನೆ, ಈ ರೀತಿ ಎಲ್ಲ ಒಂದು ಸ್ಕೀಮ್ನ ದುಡ್ಡನ್ನು ನೀವು ಪಡ್ಕೊಳ್ಬಹುದು. ಅದಕ್ಕೆ ಆ ಕಾರಣಕ್ಕಾಗಿ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ಅದನ್ನು ನೀವು ಮಾಡಿದ್ದೆ ಆದರೆ ನಿಮಗೆ ಗಂಟಿ ಖಂಡಿತವಾಗಲೂ ಕೂಡ ನಿಮ್ಗೆ ಒಂದು ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಉಳಿದು ಬಿಡುತ್ತೆ. ಇಂತಹ ಎಲ್ಲ ಸ್ಕೀಮ್ಸ್ಗಳನ್ನು ಕೂಡ ನೀವು ಪಡ್ಕೊಳ್ಬಹುದು. ಸ್ನೇಹಿತರೆ, ಈ ಒಂದು ಪಹಣಿಗೆ ಆಧಾರ್ ಕಾರ್ಡನ್ನು ಲಿಂಕ್ ಮಾಡಿಸ್ಕೊಳ್ಬೇಕಂದ್ರೆ ನೀವೇನು ಮಾಡಬೇಕು, ಪಹಣಿ, ಒಂದು ಆಧಾರ್ ಕಾರ್ಡು, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ, ಇವುಗಳನ್ನು ತೆಗೆದುಕೊಂಡು ಏನು ಮಾಡಬೇಕಾಗತ್ತೆ, ನೀವು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಈ ಒಂದು ಡಾಕ್ಯುಮೆಂಟ್ಸ್ಗಳನ್ನು ಕೊಟ್ಟು ಗ್ರಾಮ ಲೆಕ್ಕಾಧಿಕಾರಿಗಳು ಇದನ್ನು ಏನು ಮಾಡ್ತಾರೆ, ಲಿಂಕ್ ಮಾಡಿಸಿಕೊಡುವಂತಹ ಕೆಲಸ ಮಾಡ್ತಾರೆ. ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಷನ್ ಕೂಡ ನಾನು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಇನ್ನು ಬೆಳೆ ಹಾನಿ ಪರಿಹಾರದ ಬಗ್ಗೆ ನಾವು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಈ ಒಂದು ತಿಂಗಳ ಹಿಂದೆಯೇ ಪಿಎಂ ಕಿಸಾನ್ ಯೋಜನೆ ಥರನೇ ಫಸಲ್ ಬಿಮಾ ಯೋಜನೆ ಕೂಡ ಇದೆ ಕೇಂದ್ರ ಸರ್ಕಾರದ್ದು. ಆ ಫಸಲ್ ಬಿಮಾ ಯೋಜನೆಯಲ್ಲಿ ನಿಮ್ಮ ಖಾತೆಗಳಿಗೆ ಯಾರ್ಯಾರು ಅರ್ಹ ಅರ್ಹರಿದ್ದೀರಿ, ಯಾರ್ಯಾರು ಫಸಲ್ ಬಿಮಾ ಯೋಜನೆಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಮಾಡಿಸ್ಕೊಂಡಿದ್ದೀರಿ, ಅಂತಹ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರ ದುಡ್ಡು ಹಾಕಿತ್ತು. ಸೊ ಈಗಾಗಲೇ ಆಲ್ರೆಡಿ ಜಮಾ ಮಾಡಿ ಕ್ಲಿಯರ್ ಮಾಡಿದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಇನ್ನು ರಾಜ್ಯ ಸರ್ಕಾರದಿಂದ ಕೊಡಬೇಕಾಗಿದೆ ಇನ್ಶೂರೆನ್ಸ್ ಮಾಡಿಸ್ಕೊಂಡಿದ್ದವರಿಗೆ ಅಂತ ರೈತರು ಕಾಯ್ತಾ ಇದ್ದಾರೆ. ಬರೀ ಇನ್ಶೂರೆನ್ಸ್ ಮಾಡಿಸಿದವರಿಗೆ ಅಷ್ಟೇ ಅಲ್ಲ, ಇನ್ಶೂರೆನ್ಸ್ ಮಾಡಿಸದೇ ಇದ್ದವರಿಗೂ ಕೂಡ ನಾವು ದುಡ್ಡನ್ನು ಕೊಡ್ತೀವಿ, ದುಡ್ಡನ್ನು ಹಾಕ್ತೀವಿ ಅಂತ ಸ್ವತಃ ಸಿ ಎಂ ಅವರೇ ಭರವಸೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾದರೆ ಈ ಬೆಳೆ ಹಾನಿ ಪರಿಹಾರವನ್ನು ಸಿ ಎಂ ಸಿದ್ದರಾಮಯ್ಯನವರು ಯಾವ ರೀತಿಯಾಗಿ ಕೊಡ್ತಾ ಇದ್ದಾರೆ, ಏನೇನು ಜಂಟಿ ಸರ್ವೆ ಸಮೀಕ್ಷೆ ಆಗಿದೆ, ಪ್ರತಿಯೊಂದು ಡೀಟೇಲ್ಸನ್ನು ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಬರೀ ಬೆಳೆ ಹಾನಿ ಪರಿಹಾರ ಅಷ್ಟೇ ಅಲ್ಲ, ಮಳೆಗಳಿಂದ ಹೆಚ್ಚಿನ ಮಳೆ ಆಗಿರ ಆಗಿರ್ತಕ್ಕಂತಹ ಕಾರಣಕ್ಕಾಗಿ, ಪ್ರವಾಹ ಬಂದಿರತಕ್ಕಂತಹ ಕಾರಣಕ್ಕಾಗಿ ಮನೆಗಳು ಕೂಡ ಬಿದ್ದು ಕುಸಿದು ಹೋಗಿದೆ. ಸೊ ಅಂತಹ ಒಂದು ಕುಟುಂಬಸ್ಥರಿಗೂ ಕೂಡ ಈ ದುಡ್ಡಿನ ವ್ಯವಸ್ಥೆಯನ್ನು ಕೊಡ್ತಾ ಇದ್ದಾರಂತೆ. ಸೊ ಹಾಗಾದರೆ ಎಷ್ಟೆಷ್ಟು ದುಡ್ಡನ್ನು ರಿಲೀಸ್ ಮಾಡ್ಕೊಂಡಾಗಿದೆ ಅಂತ ನೋಡೋದಾದರೆ, ಈ ಮಳೆ ಆದ ತಕ್ಷಣ ಈ ಜಂಟಿ ಸರ್ವೆಯನ್ನು ನಡೆಸ್ತಾರೆ. ಜಂಟಿ ಸಮೀಕ್ಷೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ನಡೆಯುತ್ತೆ. ಅಲ್ಲಿ ತಿಳಿದು ಬಂದಿರತಕ್ಕಂತಹ ಪ್ರಕಾರ ಸುಮಾರು ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಹೆಕ್ಟರಷ್ಟು ಭೂಮಿಗಳು ಮಳೆಯಿಂದಾಗಿ ಬೆಳೆಗಳು ಹಾನಿ ಆಗಿ ಬಿಟ್ಟಿದೆ. ಹೊಲಗದ್ದೆಗಳಲ್ಲಿ ತುಂಬಾನೇ ನೀರು ನಿಂತ್ಕೊಂಡು ಬಿಟ್ಟಿದೆ. ಸೊ ಹಾಗಾಗಿ ಆ ಬೆಳೆಗಳು ಸಂಪೂರ್ಣವಾಗಿ ನಾಶ ಆಗಿಬಿಟ್ಟಿದೆ. ಸೊ ಅಂತಹ ಒಂದು ಬೆಳೆಗಳಿಗೆ ಈಗ ಪರಿಹಾರ ಧನವನ್ನು ಕೊಡಲಿಕ್ಕೆ ರಾಜ್ಯ ಸರ್ಕಾರ ಮುಂದಾಗಿದ್ದು, ಇನ್ನು ಮಳೆಗಳಿಗೂ ಮಳೆಯಿಂದಾಗಿ ಮನೆಗಳು ಹಾನಿಯಾಗಿದೆ. ಅದಕ್ಕೆ ಇಪ್ಪತ್ತ್ಮೂರು ಕೋಟಿ ಹನ್ನೆರಡು ಲಕ್ಷದಷ್ಟು ದುಡ್ಡನ್ನು ಬಿಡುಗಡೆ ಮಾಡಲಾಗಿದೆ. ಗೃಹ ಬಳಕೆಯ ವಸ್ತುಗಳಿಗೂ ಕೂಡ ಎರಡು ಲ ಎರಡು ಕೋಟಿ ಐವತ್ತು ಲಕ್ಷ, ಅಂದರೆ ಮನೆಯಲ್ಲಿರ್ತಕ್ಕಂತಹ ಸಾಮಗ್ರಿಗಳು ಬಿದ್ದು ಎಲ್ಲ ಚಲ್ಲಾಪಿಲ್ಲಿ ಆಗಿರುತ್ತೆ, ನೆಗ್ಗಿ ಹೋಗಿರುತ್ತೆ, ಡೆಸ್ಟ್ರಾಯ್ ಆಗಿರುತ್ತೆ. ಅಂತಹ ಕೊಚ್ಚಿಕೊಂಡು ಹೋಗಿರ್ತಕ್ಕಂತಹ ವಸ್ತುಗಳಿಗೆ ಈಗ ಎರಡು ಕೋಟಿ ಐವತ್ತು ಲಕ್ಷದಷ್ಟು ದುಡ್ಡನ್ನು ಮೀಸಲಿಡಲಾಗಿದೆ. ಇನ್ನು ಹೆಚ್ಚುವರಿ ದುಡ್ಡನ್ನು ಮೀಸಲಿಡ್ತಾರಂತ ಹೇಳಿದ್ದಾರೆ. ಇನ್ನು ಎನ್ ಡಿ ಆರ್ ಎಫ್ ಖುಷ್ಕಿ ಜಮೀನಿಗೆ, ಅದರ ಜೊತೆಗೆ ನೀರಾವರಿ ಜಮೀನಿದ್ರೆ ನಿಮಗೆ ಟೋಟಲ್ ಎಂಟು ಸಾವಿರದ ಐದುನೂರು ಪ್ಲಸ್ ಹದಿನೇಳು ಸಾವಿರ, ಟೋಟಲು ಇಪ್ಪತ್ತೈದು ಸಾವಿರದ ಐದುನೂರು ರೂಪಾಯಿ ದುಡ್ಡು ಜಮಾ ಆಗುತ್ತೆ. ಹೆಚ್ಚಿನ ನೀರಾವರಿ ಜಮೀನಿದ್ದಿದ್ದೆ ಆದರೆ ಅವರಿಗೆ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ನಾವು ದುಡ್ಡನ್ನು ಹಾಕಿ ಕೊಡ್ತೀವಿ ಬರೀ ಒಂದು ಹೆಕ್ಟರ್ಗೆ ಅಂತ ಇಲ್ಲಿ ಸಿ ಎಂ ಅವರೇ ಘೋಷಣೆ ಮಾಡಿರ್ತಕ್ಕಂಥದ್ದು. ಸೊ ಬರೀ ಘೋಷಣೆ ಮಾಡೋದಷ್ಟೇ ಅಲ್ಲ, ಅದನ್ನು ಎಲ್ಲರ ಖಾತೆಗಳಿಗೆ ಜಮಾ ಮಾಡಬೇಕು ಅಂತ ನಮ್ಮ ಮನವಿ ಸರ್ಕಾರಕ್ಕೆ ಇರುತ್ತೆ. ಯಾಕಂದರೆ ಬರೀ ಹೇಳಿದಾರೀಗ ಅದನ್ನು ಎಲ್ಲರ ಖಾತೆಗಳಿಗೆ ಜಮೆ ಮಾಡಬೇಕಾಗಿದೆ. ನಾವೇ ನಿಮಗೆ ಸುಳ್ಳು ಹೇಳ್ತಾ ಇಲ್ಲ, ಇಂತಹ ವಿಷಯದ ಬಗ್ಗೆ ಸುಳ್ಳು ಹೇಳಲಿಕ್ಕೆ ಬರೋದೇ ಇಲ್ಲ. ಯಾಕಂದರೆ ಸ್ವತಃ ಸಿ ಎಂ ಅವರೇ ಸೋಷಿಯಲ್ ಮೀಡಿಯಾಗಳಲ್ಲಿ ನೀವು ನೋಡಿದರೆ, ಆ್ಯಕ್ಟಿವ್ ಇದ್ದರೆ ನಿಮಗೆ ಗೊತ್ತಾಗುತ್ತೆ. ನ್ಯೂಸ್ಗಳಲ್ಲಿ ಅವರೇ ಕುಂತ ಖುದ್ದಾಗಿ ಕುಂತ್ಕೊಂಡು ಇದರ ಬಗ್ಗೆ ಮಾಹಿತಿಯನ್ನು ಒದಗಿಸಿಕೊಟ್ಟಿರ್ತಕ್ಕಂಥದ್ದು. ಓಕೆನಾ? ಸೊ ಈ ವಿಷಯವನ್ನು ನಾನು ನಿಮಗೆ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಬೆಳೆ ಹಾನಿ ಪರಿಹಾರ ಅತಿ ಶೀಘ್ರದಲ್ಲಿಯೇ ನಿಮ್ಮ ಖಾತೆಗಳಿಗೆ ಜಮಾ ಆಗ್ತಾ ಇದೆ ಇನ್ನೇನೊಂದು ವಾರದಲ್ಲಿ. ಸೊ ಒಟ್ಟಾರೆಯಾಗಿ ಇನ್ಫಾರ್ಮೇಷನನ್ನು ತಿಳಿಸಿಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಲಿಸನ್ ಕಾ ಬಾಯ್ ಬಿಡಿಕೆ ಫ್ರೆಂಡ್ಸ್.